Narendra Modi ಅವರು ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದ್ದಾಗಿ ಪ್ರಹ್ಲಾದ್ ಜೋಶಿ ಹೇಳ್ತಾರೆ. ಹಾಗಿದ್ರೆ ಚುನಾವಣೆಗಾಗಿ ಇಷ್ಟೇಕೆ ಪ್ರಚಾರ ಮಾಡ್ತಿದ್ದಾರೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ರು. ಲಿಂಗಾಯತ ಸಮಾಜದ ಮುಖಂಡರೊಂದಿಗೆ ವಿಶೇಷ ಸಭೆ ನಡೆಸಿದ ನಂತರ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಮೋದಿ ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅಂತಾದರೆ ಅವರು ದಿನ ಬೆಳಗಾದ್ರೆ ಅಷ್ಟೊಂದು ಜಾಹೀರಾತು ಏಕೆ ನಡೆಸುತ್ತಿದ್ದಾರೆ ಎಂದು ಪ್ರಶ್ನಿಸಿದ್ರು. ಅಷ್ಟೆಲ್ಲ ಕೆಲಸ ಮಾಡಿದ್ದರೆ ಮನೆಯಲ್ಲಿ ಕುಳಿತು ಓಟ್ ಕೇಳಬಹುದಾಗಿತ್ತು ಎಂದರು. ಅಲ್ಲದೆ ಟಿವಿ ಪತ್ರಿಕೆಗಳಲ್ಲಿ ಅವರು ಸುಳ್ಳು ಜಾಹೀರಾತು ನೀಡುತ್ತಿದ್ದಾರೆ. ಅಲ್ಲದೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ವಿರುದ್ಧ ಮಾತನಾಡುವುದು ನಿಲ್ಲಿಸಿ, ತಾವು ಏನು ಕೆಲಸ ಮಾಡಿದ್ದೇವೆ ಅನ್ನೋದನ್ನ ಹೇಳಲಿ ಎಂದು ಖಾರವಾಗಿ ಪ್ರಶ್ನಿಸಿದ್ರು.
ಜೋಶಿಯವರು ಪ್ರಧಾನಮಂತ್ರಿಯವರು ಏನು ಮಾಡಿದ್ರು ಅಂತ ಗುರ್ತಿದ್ರೆ ಇಷ್ಟ್ಯಾಕೆ ಪಬ್ಲಿಸಿಟಿ ತೊಗೋಬೇಕು? ಟಿವಿ ಆಫ್ ಮಾಡಕ್ಕೆ ಹೇಳ್ರಲ್ಲ, ಮತ್ತೆ ಟಿವಿ ಆಫ್ ಮಾಡಿ ಒಂದೇ ಸರಿ ಒಂದು ದಿವಸ ಈ ದೇಶಕ್ಕೆ ಮಾತಾಡ್ಬಿಟ್ರೆ ಆಯ್ತಲ್ಲ. ದಿನ ಬೆಳಗ್ಗಿದ್ರೆ ಇಷ್ಟ್ಯಾಕೆ ಟಿವಿಯಾಗ ಪ್ರಚಾರ ತೊಗೋಬೇಕು? ಇದೇ ಚಾಲೆಂಜ್ ಇದೆ ನಮಗೆ. ಏನೋ ಪ್ರಹ್ಲಾದ್ ಜೋಶಿ ಅವ್ರು ಏನು ಹೇಳ್ತಾ ಇದ್ದಾರೆ, ಚರ್ಚೆಗೂ ಬರಲಿಲ್ಲ, ಕೇಳಿದ ಪ್ರಶ್ನೆಗೆ ಯಾವ ಉತ್ತರನೂ ಕೊಡಲಿಲ್ಲ, ನಮ್ಮ ಮೇಲೆ ಸುಳ್ಳು ಹೇಳೋದಕ್ಕಿಂತ ಜಾಸ್ತಿ ಯಾಕೆ ಮತ್ತೆ ಇಷ್ಟ್ಯಾಕೆ ಪ್ರಚಾರ ಬೇಕಂತ ಪ್ರಧಾನಮಂತ್ರಿ ಅವರಿಗೆ? ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಬಿಡ್ರಿ, ಮನೆಗಿರಲ್ಲ. ಮತ್ತೆ ಮನೆಗಿದ್ದು ಓಟ್ ಕೇಳ್ಬೋದಲ್ಲ. 4 ಲಕ್ಷ ಓಟ್ನ ಗೆಲ್ತೀವಿ ಅಂತ ಹೇಳಿಲ್ಲ ಅವರು. ಯಾರು ಹೇಳಿದ್ದು? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೆಲಸ ಮಾಡಿ, ಹಂಗಾಗಿ ಮೋದಿ ಸಾಹೇಬ್ರೆಲ್ಲ ಮನೆ ಮನೆಗೆ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತೆ ಮನೆಗೆ ಕುತ್ಕೊಂಡು ಓಟ್ ಕೇಳ್ಬೇಕು. ಇಷ್ಟ್ಯಾಕೆ ಪಬ್ಲಿಸಿಟಿ ಮಾಡ್ಕೊಂತಿರ್ಬೇಕು? ದಿನ ಬೆಳಗ್ಗೆ ಇದ್ರೆ 10-10 ನಿಮಿಷಕ್ಕೆ ಒಂದೊಂದು ಆ್ಯಡ್ಗಳು, ಯಾವುದು ಟಿವಿನಾಗ ನೋಡಿದ್ರೆ ಅವ್ರದ್ದೇ ಆ್ಯಡು, ಯಾವುದು ಪೇಪರಾಗ ನೋಡಿದ್ರೆ ಅವ್ರದ್ದೇ ಆ್ಯಡು, ಅದ್ರಲ್ಲಿ ಮತ್ತೆ ಸುಳ್ಳು ಇರ್ತಕ್ಕಂಥ ಆ್ಯಡ್ಗಳು, ಸುಳ್ಳು ಅಂಕಿಅಂಶಗಳು ಹೇಳ್ತಕ್ಕಂಥದ್ದು ಎಷ್ಟು ದಿವಸ ನಡೆಸ್ತಾರೆ ಹೇಳ್ರಿ. ಮತ್ತೆ ಅಷ್ಟಿದ್ರೆ ಬಿಡ್ರಿ, ಮತ್ತೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ, ಮತ್ತೆ ಕೇಳಬಾರ್ದಲ್ಲ ಓಟ್ ಬಂದು, ಇಷ್ಟ್ಯಾಕೆ ಕೇಳ್ಬೇಕು ಮತ್ತೆ?
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಸೇರಿ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 Live News, Dharwad.